ಅಪ್ಪ ಯಾಕೆ ಹರ್ಚ್ಕೊಂಡದು? ಹೊಟ್ಟೆ ಕಣವ, ಹೊಟ್ಟೆ ಸತ್ಕೆ ಹರ್ಚ್ಕೊತದೆ. ಅಪ್ಪ ಉಲ್ಟಾಕ ಬರುವೆ, ನಾನ್ ಕೆಲ್ಸಕ್ಕೆ ಹೋಗಿದ್ನಲ್ವ, ಸುಮ್ಕೆ ತಾತ ತತ್ತೀನಿ ಅಂದ್ರೆ ತಿನ್ಸಕೈತದೆ. ಪಾಪ ಹೊಟ್ಟೆ ಹಸ್ತದೇನೋ ಅಲ್ವಪ್ಪ?
ಇನ್ನೇನವ ಹೊಟ್ಟೆ ಸೀತನೆಯ ನಮ್ಮಂಗೆ ಅಲ್ವಾ ಅಕ್ಕುವೆ.
ರೀ
ಹೇಳಲೆ ಎಲ್ಗೋಗಿದೆ?
ಸುಮಕ ಬೆನ್ನುಜ್ಜಿಸ್ಕೊಡುವೆ ಬಾ ಅಂದ್ಬಿಟ್ಟು ಕರ್ದ್ಲು, ಅದಕ್ಕೆ ಬೆನ್ನುಜ್ಜಕ್ಕೆ ಅಂತ ಹೋಗಿದೆ ಕಂತೆ. ಊಟಕ್ಕೆ ಕೊಡೋಣ?
ಬೇಡ ಬೇಡ ಊಟ ಬೇಡ, ಅಲ್ಲೇ ಕೆಲಸ ಮಾಡಿದೆ. ಇವತ್ತು ಕೊನೆ ಆಯ್ತು ಅಂದ್ಬಿಟ್ಟು ಕೋಳಿ ಬಣ್ಣ ಹೆಸ್ರು ಮಾಡಿದ್ರು, ಊಟ ಮಾಡ್ಕೊ ಬಂದೆ. ಮಾವಾಯ್ತು ಮೇವು ತತ್ತೀನಿ ಅಂದ್ಬಿಟ್ಟು ತರ್ನೇ ಇಲ್ವಾ?
ಇಲ್ಲ ಅಪ್ಪ, ಇನ್ನೂ ಬಂದೇ ಇಲ್ಲ ರೀ. ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕಾಗಿತ್ತು ನಿಮ್ ಕುಟೆ.
ಏನು ಏನು ಹೇಳು?
ಅಯ್ಯೋ ಏನಿಲ್ಲ, ಹೊಲಗಿಲ್ಲ ಯಾಕೆ ಉಳ್ಸಿರಿ, ಉಳಿಸ್ಬೇಡಿ ಬಿಡಿ.
ಯಾಕ್ಲೆ ಯಾಕೊಂಥರ ಸಪ್ಕಿದೆಯಲ್ಲ, ಏನಾಯ್ತು?
ಅಯ್ಯೋ ಕೊಟ್ಟೆನ್ ಕೂಲ್ಕೊರ್ಗು ಅಂತ ಏನೇ ಆದ್ರೂ ಕೆಟ್ಬಿಟ್ಟು ಅಪ್ಪನ ಮನೆಗೆ ಬರ್ಬೇಡ್ದು ಕಣ್ರಿ. ಜನಗಳು ಭಾಳ ಕೆಟ್ಟಾಗ ನೋಡ್ತಾರೆ ಅಲ್ಲ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ನಾವು ಕೆಟ್ಟ ಪರಿಸ್ಥಿತಿಗೆ ಬಂದಾಗಲೇ ತಾನೇ ಗೊತ್ತಾಗೋದು ಯಾರು ನಮ್ಮವರು ತಮ್ಮವರು ಅಂತ. ನಮ್ಮ ಅಕ್ಕ ಆ ಏನು ನನ್ನ ತಂಗಿಯರ್ನ ನಾನು ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ, ಹಂಗೆ ಆಸೆ ಹಂಗೆ ಆಸೆ ಮಾಡ್ತೀನಿ ಹಿಂಗೆ ಆಸೆ ಮಾಡ್ತೀನಿ ಅಂತ ಹೇಳ್ತಿದ್ಲು. ಈಗ ನಾವಿಲ್ಲಿ ಬಂದಿರೋದಕ್ಕೆ ಯಾಕೆ ಬಂದಿದ್ದೀರಿ ಏನು ಎಂತ ಅನ್ಕೊಂಡು ನೆನೆ ದಿವಸ ಜಗಳಕ್ಕೆ ಬಂದಿದ್ಲು ಕಣ್ರಿ. ನಾನು ಹೇಳಿನ ನಿಮಗೆ ಬೇಜಾರು ಮಾಡ್ಕೊತೀರಿ ಅಂದ್ಬಿಟ್ಟು, ನಿಮ್ಮ ಗಂಡ ಹೊಲ ಉಳಿಸ್ತಾ ಇದ್ದಾನಂತಲ್ಲ, ಯಾಕೆ ಹೊಲ ಉಳ್ಸೋನು ಹಂಗೆ ಹಿಂಗೆ ಅಂದ್ಕೊಂಡು ಜಗಳಕ್ಕೆ ಬಂದಿದ್ಲು.
ನಾನು ಅದಕ್ಕೆ ಅವತ್ತೇ ಹೇಳಿದ್ದು ಕಲೆ ಬೇಡ, ನಾನು ಒಲಗಿಲ್ಲ ಉಳಕಿಲ್ಲ ಅಂತ ನಿಮ್ಮ ಅವ್ನು ನಿಮ್ಮ ಅಪ್ಪನು ತಾನೇ ಹೇಳಿದ್ದು.
ಪಾಪ ಅವರೇನೋ ಹೇಳಿದ್ರು ಕಣ್ರಿ, ಒಳ್ಳೇದಕ್ಕೆ ತಾನೇ ಹೇಳಿದ್ದು ಅವರುವೆ ನಮ್ಮ ಒಳ್ಳೇದಕ್ಕೆ. ಆದ್ರೆ ಏನು ಮಾಡಿರಿ ಈ ಥರ ಆಯ್ತದೆ ಅಂತ ಯಾಕೆ ಅನ್ಸ್ಕೊಂಡಿದ್ರ?
ಅಯ್ಯೋ ಬೇಡ ಅಂದ್ರೆ ಬೇಡ ಬಿಡು. ಈಗ ಅವರು ಹೊಟ್ಟೆ ಉರಿ ಮಾಡ್ತಾರೆ ಅಂದ್ರೆ ನಾವು ಏನು ಅಷ್ಟು ಬಲವಂತದಿಂದ ಆರಂಭ ಮಾಡಲೇಬೇಕು ಅಂತ ಏನಿದದು? ಹೆಂಗ ಕೂಲಿಯೋ ನಾಲಿಯೋ ಮಾಡ್ಕೊಂಡು ಇರೋಕ್ಕಾಯ್ತದೆ ಬಿಡು. ನಮ್ಮ ಅವ್ವ ಒಬ್ಳು ಸರಿಯಾಗಿದ್ರೆ ನಮ್ಮ ಪರಿಸ್ಥಿತಿ ಯಾಕೆ ಹಿಂಗೆ ಆಗಬೇಕಾಗಿತ್ತು? ಅಷ್ಟು ಆಸ್ತಿ ಬದುಕು ಮಾಡಿಕೊಂಡು ನಾವು ಯಾಕೆ ಹಿಂಗೆ ಇರಬೇಕಾಗಿತ್ತು ಹೇಳು?
ನೀವು ನನ್ನ ತಪ್ಪು ತಿಳ್ಕೊಬೇಡಿ ಕಣ್ರಿ, ನಮ್ಮ ಅವ್ವ ನಮ್ಮ ಅಪ್ಪನು ನಾವು ಹೆಂಗೆ ತಪ್ಪು ತಿಳ್ಕೊಳಕ್ಕದದು ಹೇಳಿ. ಈ ಥರ ಆಯ್ತದೆ ಹಿಂಗೆ ಒಂದಾಗುಟ್ಟ ಅಕ್ಕನೆ ಬಂದು ಈ ಥರ ಬರ್ತಾಳೆ ಅಂತ ಯಾರು ಕನ್ಸ್ಕೊಂಡಿದ್ರು ಹೇಳಿ.
ಸರಿ ಬಿಡು, ಆಯಿತು, ತಲೆಗೆಡ್ಸ್ಕೊಬೇಡ, ಇನ್ನೇನು ಮಾಡೋಕ್ಕದದು? ಅಯ್ಯ ಅದೊಳ್ಳೆ ಸರಿ ಆಯಿತು, ಹೆಂಗೋ ಕೂಲಿಯೋ ನಾಲಿಯೋ ಮಾಡ್ಕೊಂಡು ಇರೋಕ್ಕಾಯ್ತದೆ ಬಿಡು. ಆರಂಭ ಮಾಡಿದ್ರೆ ಇನ್ನೇನು ಇನ್ನೇನಂತಿದ್ರು?
ಆರಂಭ ಮಾಡ್ಬಿಟ್ಟು ಬೆಳೆದ್ಬಿಟ್ಟು ಮೂರು ಭಾಗ ಕೊಡಿ ಸಮ ಭಾಗ ನಮಗೂ ಕೊಡಬೇಕು ಅಂತಾಳಲ್ಲ, ಬೆಳೆದ್ಬಿಟ್ಟು ಕೆಲ್ಸಕ್ಕೂ ಬರೋಕಿಲ್ವಂತೆ, ಆರಂಭದ ಖರ್ಚುಕೂವೇ ಕೊಡೋಕಿಲ್ವಂತೆ, ಮಾತ್ರ ಬೆಳೆದಿದ್ರಲ್ಲಿ ಮಾತ್ರ ಸಮ ಬೇಕಂತೆ. ಯಾವ ಥರ ಬಂಡೆ ಹೆಂಗೆ ಮಾತಾಡ್ಲು ಗೊತ್ತಾ ನಮ್ಮ ಅಕ್ಕ? ಈ ಥರ ಯಪ್ಪ ನನ್ನ ತಂಗಿ ಬಾಳಿ ಹಿಂಗೆ ಆಗದೆ ಅನ್ನೋದನ್ನ ಅವಳ ಮನ್ಸಲ್ಲಿ ಇಲ್ವಲ್ಲ, ಹಂಗೆ ಹಿಂಗೆ ಹೋಗು ನೀನು ಅಂತ ಬಾಯಿ ಬಿಟ್ಟು ಹೇಳ್ತಾಳಲ್ಲ, ಅವಳ ಮನೆಗೆ ಹೋಗಿದ್ರೆ ಏನು ಗತಿ? ಅದೇ ಮೆಟ್ಕಿ ಟ್ರಮ್ಕಿ ಕಳಿಸ್ಬಿಡೋಳು ಬೇಕಾರೆ ಹೋಗು ಕರ್ದಿ ಅಂತ. ಏನೋ ನಮ್ಮ ಮನೆ ಬರೋ ಸರಿಯಿಲ್ಲ ಬಿಡ್ರಿ, ಸುಮ್ಮನೆ ಯಾಕೆ ಸಾಕಾಗಬೇಕು ಅತ್ತಾಗೆ, ನನಗಂತೂ ಹುಚ್ಚು ಬಂದಂಗೆ ಆಗದೆ.
ಅಯ್ಯೋ ಹೋಗು, ದೇಶ ಆಗ್ಲಾಗದ ಗೇಕೌಂಡ್ರಾಯ್ತು, ತಲೆಗೆಡ್ಸ್ಕೊಬೇಡ ಮಗ.
ತಾತ ಕುರಿ ಮರಿಗೆ ಹುಲ್ ತಕ ಬರುವೆ.
ನಿಮ್ಮ ಊರವ ತತ್ತಾಳೆ ಕಣವ, ಊರವ ತತ್ತಾಳೆ ಸುಮ್ಕಿರು. ಯಾಕವ ಯಾಕೊಂಥರ ಇದೆಯಲ್ಲ,
ಓ ಏನು ಇಲ್ಲ ಕಣಪ್ಪ, ಏನು ಇಲ್ಲಕ್ಕ ಸುಮ್ಕಿರು.
ಯಾಕ್ಲ ಸಪ್ಪಗಿದೆಯಲ್ಲ?
ಅಪ್ಪ ಕಾಪಿ ಮಾಡ್ಕನ?
ಹ್ಞೂ ಒಂಚೂರು ಮಡಿ ಕೊಡಕವ. ಕೆಲ್ಸಕ್ಕೆ ಹೋಗಿದ್ರ? ಹ್ಞೂ ಮಾವ ಹೋಗಿದೆ, ಮಧ್ಯಾಹ್ನಕ್ಕೆ ಬಂದೆ ಇವತ್ತು. ಕೆಲಸ ಫಿನಿಸ್ ಆಯಿತು, ಅದಕ್ಕೆ ಅಲ್ಲೇ ಕೋಳಿ ಬಣ್ಣೆ ಹೆಸ್ರು ಮಾಡಿದ್ರು, ಊಟ ಮಾಡ್ಕೊ ಬಂದೆ. ಹೆಂಗೋ ಮಾಡ್ಕೊ ಹೋಗಿ ಇನ್ನೇನು ಮಾಡಿರಿ? ಅಲ್ಲಿ ಹೊಲ ಉಳ್ಸ್ಬಿಟ್ಟು ಹಂಗೆ ಬಿಟ್ಟಿದ್ದೀರಲ್ಲ, ಅದಕ್ಕೆ ನಿಮ್ಮ ಅತ್ತೆ ಅದೆಲ್ಲ ತಣ್ಣೆ ಕಾಳು ಅದು ಯಾರಿಗೋ ಹೇಳಿ ಬಿತ್ತು, ತಣ್ಣೆ ಕಾಳುವೆ ಹುಳಿ ಕಾಳುವೆ ಅವ ಚೆಲ್ಸಕ್ಕೆ ಅಳ್ಸ್ಕೊ ಬರ್ತೀನಿ ಅಂತ ಅಂದವಳೆ, ಅದನ್ನ ಚೆಲ್ಬಿಡಿ ಅತ್ತಾಗೆ. ಆದಷ್ಟು ಆಲಿ ಮನೆಗೆ ಎಷ್ಟು ಬೇಕು ಅಷ್ಟು ಮಡಿಕೊಂಡು ಮಿಕ್ತ ಬೇಕಾರೆ ಯಾರಿಗಾರು ಮಾರ್ಬಿಟ್ರುವೆ ಅಷ್ಟೋ ಇಷ್ಟೋ ಕಾಸು ಆಲಿ. ಸುಮ್ಮನೆ ಯಾಕೆ ಪಾಳ್ಬಿಡೋದಲ್ವಾ, ಉತ್ಬಿಟ್ಟು ಸುಮ್ಮನೆ ಆಗಿದ್ದೀರಲ್ಲೇ. ಅಯ್ಯೋ ಬುಡಿ ಮವ, ಬೇಡಕತೆ ಬ್ಯಾಡಿಕತೆ ಬುಡಿ ಬೇಡಕನ. ಓ ಯಾಕಪ್ಪ ಅದಕ್ಕೆ ಹಂಗಂತ ಇದ್ದೀರಿ? ಬೇಡಕತ್ ಬುಡಿ, ಅದೇ ಹಾಕ್ಬೇಕು. ಯಾವ ಆರಂಭನೂ ಮಾಡಕ್ಕಿಲ್ಲ ನಾನು, ನನ್ನ ಕೆಲ್ಸಕ್ಕೆ ಹೋಗ್ತೀನಿ ಕತೆ. ಅದೇಕಪ್ಪ ಅದಕ್ಕೆ ಹಂಗಂದಿರಿ? ಹೊಲ ನಾನು ಉತ್ತಿದ್ದೀರಿ ತಾವೇ ಆ ಕಟ್ಕೊಂಡು, ಈಗ ನೋಡ್ರಿ ಹಿಂಗೆ ಬೇಡ ಅಂತೀರಲ್ಲ ಯಾಕೆ? ಯಾಕಾರೆ ಅಲ್ಲಿ ಬುಡಿ ಮವ, ಯಾಕೋ ನಾನು ಮುನ್ಸು ಒಪ್ತಾ ಇಲ್ಲ, ಬುಡಿ ಕೆಲ್ಸಕ್ಕೆ ಹೋಗ್ತೀನಂತೆ. ಹ್ಞೂ ಬರ್ತೀನಿ ತಡೀರಿ, ಅಂಗಡಿ ಗಂಟು ಹೋಗಿ.
ಅಪ್ಪ ತಿಂಡಿ ತಕೊಡಪ್ಪ.
ಹಾಂ ಬಾ ಮಗಳೇ, ಬಾ ತಕೊಟ್ಟನು.
ಅಪ್ಪ ಅವ್ರು ಹೋದ್ರೆ?
ಉಂಕನವ ಹೋದ್ರು ಬೊತ್ತೆ ಮಡಿಗುವೆ ಬಿಡು, ಅವರು ಬರಲಿ ಅಂಗಡಿಗೆ ಹೋಗಾರೆ. ಹೋಗ ಲವ್ ಯಾಕ್ಲ ಸಪ್ಕಿದಿ? ನಿನ್ನ ಗಂಡ ನೋಡಿದ್ರೆ ಅಲ್ಲಿ ಹೊಲನೂ ಉಳಕಿಲ್ಲ ನಾನು, ನನ್ನ ಹೊಲ ಆರಂಭ ಮಾಡಕ್ಕಿಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಕುಂತದೆ. ಯಾಕವ ಯಾಕೆ ಏನಾಯ್ತಲ? ಯಾರು ಏನಾರು ಅಂದ್ರವ? ಯಾಕ್ಲ ಏನಾರು ಹೇಳಿದ್ರಲ್ವ ಗೊತ್ತಾಗಕ್ಕೆ ನಮಗೆ?
ಏನೂ ಇಲ್ಲ ಬಿಡಪ್ಪ, ಏನೂ ಇಲ್ಲ ಕತೆ, ಬೇಡ, ಅದು ಯಾವ ಆರಂಭನೂ ಬೇಡ, ಏನು ಬೇಡ, ಕೆಲ್ಸಕ್ಕೆ ಹೋಲಿ ಬಿಡು.
ಏನವ ನಿಮ್ಮ ವಿಚಿತ್ರ ಅರ್ಥ ಹಾಕಿಲ್ವಲ್ಲ, ಯಾಕೆ ಹೇಳ ನಮಗ, ಯಾಕವ ಯಾಕೆ?
ಅಯ್ಯೋ ಏನಪ್ಪ ಹೇಳೋದು, ಎಲ್ಲ ನಮ್ಮ ಮನೆ ಬರಕನಪ್ಪ. ನಿಜವಾಗ್ಲೂ ನಮ್ಗಂತೂ ನಿಜವಾಗ್ಲೂ ಹೊಸಿ ಬೇಜಾರಾಯ್ಕಿಲ್ಲ. ಆ ಅಕ್ಕನಿಗೆ ಏನಪ್ಪ ಕಮ್ಮಿ ಆಗಿದ್ದದು? ಆ ಬಾವ ಹೋಗು ನಿಮ್ಮ ಅಪ್ಪನ ಮನೆ ಆಸ್ತಿ ಇಸ್ಕೊಬರಗು, ನಿನ್ನ ತಂಗಿ ಯಾಕೆ ಬಂದಿಲ್ಲಿದ್ದಾಳು ಅಂದ್ಬಿಟ್ಟು ಬೋದಿ ಆಡಿ ಕಳ್ಸಿತಂತೆ. ಅದಕ್ಕೆ ಇವಳು ಬಂದು ನಮ್ಮನ್ನ ಯಾಕೆ ನೀವು ಆರ್ ಕಟ್ಟಿ ಹೊರ ಉಳ್ಸಿದೀಯ ನೀನು, ನೀನು ಒಬ್ಳೆ ಹುಟ್ಟಿದೀಯ, ನಾವು ಹುಟ್ಟಿಲ್ವಾ, ಇದೊಳ್ಳೆ ಸರಿ ಐತಲ್ಲ ನೀನು, ಹಂಗೆ ಹಿಂಗೆ ಅನ್ಕೊಂಡು ಜಗಳಕ್ಕೆ ಬಿದ್ದಿದ್ಲು ಕಣಪ್ಪ. ಹಿಂಗೆಯಪ್ಪ ಬುದ್ಧಿ ಕಲಿಯೋದು? ಏನಪ್ಪ ಮಾಡಿದವು ನಾವು ಅವಳಿಗೆ ಅಂತೆ ಅನ್ಯಾಯವ ಮೋಸವ? ನನ್ಗೆ ಅಣ್ಣ ನಾನುವೇ ಮಾಡಬಾರ್ದು ಮೋಸ ಮಾಡಿದವ, ಅನ್ಯಾಯ ಮಾಡಿದವ ಇವಳಿಗೆ, ಈ ಥರ ಬುದ್ಧಿ ಕಲ್ತಾಳಲ್ಲ ಇವಳು. ಸರಿ ಅವಳು ಬುದ್ಧಿ ಕಲ್ತಿರೋದಪ್ಪ, ನೀನೇ ಹೇಳಪ್ಪ. ತಪ್ಪಾಗಿರ್ಬೇಕಾದ್ರೆ ಮಕ್ಕಳಿಗೆ ನಾವು ಏನು ಮಾಡಿದವು ನಿಮ್ಮನ್ನ, ನಿಮ್ಮ ತಾವೇನೋ ದುಡ್ಡು ಕಾಸು ಕಿತ್ಕೊಂಡ್ ತಿಂದಿದ್ದಾವಪ್ಪ ನಾವು?
ಅಲ್ಲ ಈ ಬೊಡ್ಡೆ ತಕ್ಕ ಏನು ಕೇಳಿ ಬಂದಿರೋದಕ್ಕೆ ಯಾಕೆ ಹಂಗಾಡೋದು? ಅಲ್ಲ ಕರ್ಬ್ಲಿ ಅಂದ್ರೆ ಕರ್ಬ್ಲಿ ಕಣವ ಮಾತ್ರ. ಅಲ್ಲ ಒಂದು ದಿವಸ ನಾರೆಯ ನಮ್ಮವನು ನಮ್ಮ ಅಪ್ಪನಿಗೆ ಇನ್ನು ಯಾರಿದ್ದಾರೆ, ಏನು ಗಂಡು ಮಕ್ಳು ಎತ್ತಿದಾರ ನಮ್ಮವನು ನಮ್ಮ ಅಪ್ಪನುವೆ? ಹಾಂ ನಾವೇ ಗಂಡು ಮಕ್ಳಿದ್ದಾಗೆ ಅಂದ್ಬಿಟ್ಟು ಒಂದು ದಿವಸ ನಾರೆಯ ಮಗ ಅವಳು ಆಸೆ ಮಾಡಿ ಅವಳು ನಮ್ಮನ್ನ ಕರಿನಿಲ್ವಲ್ಲ, ಒಂದು ದಿವಸ ಕರಿನಿಲ್ಲ ಕಣವ ಅವಳು. ಬನ್ನಿ ಬಾಣಸರು ಮಾಡಿವಿ, ಮೀನು ಸಾರು ಮಾಡಿವಿ ಅಂದ್ಬಿಟ್ಟು ಕರ್ದಿಕ್ಕಿದಾಳ, ಇಲ್ಲ ತಂದಿಕ್ಕಿದಾಳು. ಬೇಕಾದಂಗೆ ಬೇಕಾದಂಗೆ ಮಾಡ್ಕೊ ಉಂತಾರೆ ಕಣವ, ಬೇಕಾದಂಗೆ ಯಾವ ಬಾಣೆ ಹೆಸ್ರು ಬೇಕು, ಯಾವ ಮೀನು ಹೆಸ್ರು ಬೇಕು ಮಾಡ್ಕೊ ಉಂತಾರಲ್ಲ. ಅವ್ಳು ಗಂಡ ಇಟ್ಕೊ ಹೋಯ್ತಾ ಇರ್ತಾನೆ ಕೋಳಿ ಮೀನು ಎಲ್ಲನವೇ. ಒಂದು ದಿವ್ಸ ಲಾರೆಯ ಒಂದು ಮಾತು ಕರೆಯ ಮಾವ ಬನ್ನಿ ಮನೆ ತಗ ಬಂದು ಊಟ ಮಾಡ್ಕೊಂಡೋಗಿ ಅಂತ ಒಂದು ಮಾತಂದಿಲ್ಲ ಅವಳು. ಅವನಾರೆಯಲ್ಲಿ ಅವಳಾರೆಯಲ್ಲಿ ಹಾಂ ಅದಕ್ಕೆ ಮಾತ್ರ ಅಪ್ಪನಿಗೆ ಸೇವೆ ಮಾತ್ರ ಮಾಡೋಕ್ಕಾಕಿಲ್ಲ, ಆಸ್ತಿ ಮಾತ್ರ ಕೊಟ್ಟಿರ್ಬೇಕು. ಕೊಡ್ತೀನಿ ಅವಳಿಗೆ ಆಸ್ತಿಯ ಹೊಸಿ ಕೊಟ್ಟನಾ? ಇವೆಲ್ಲ ಇವಳಿಗೆ ಬತ್ತಕತ್ತ ಹಾಕು, ಇವಳು ಎಂತ ಇವಳು ಮಳ್ಳಿ ಅಂತ ನಂಗೆ ಗೊತ್ತಿಲ್ವಾ, ಇವಳು ಎಂತ ಇವಳು ಅಂತ. ಒಂದು ದಿವಸ ಒಂದು ದಿವಸ ಇವಳು ನಮ್ಮವ್ವ ನಮ್ಮ ಅಪ್ಪ ಅಂತ ಒಂದು ದಿವಸ ಆಸೆ ಮಾಡಿದಳು ಇವಳು, ಎಂತ ಇವಳು ಅಂತ ನನಗೆ ಗೊತ್ತು ಕಣ್ ಮಗ. ಸುಮ್ಮನಿರು, ಅವಳಿಗೆ ತಲೆಗೆಡ್ಸ್ಕೊಂಡು ನೀನು ಆರಂಭ ಮಾಡಕ್ಕಿಲ್ಲ ಅಂತ ಕೂತಿದೆಯಲ್ಲ, ಅದು ಹೆಂಗೆ ಬಂದಳು ಬರ್ಲಿ ನಾನು ಕೇಳ್ತೀನಿ, ಕೇಳೋ ಪ್ರಶ್ನೆಯಾ? ಅದೇನು ಕಾಳು ಚೀಲ ಕೇಳು ಮಗ, ಅವ್ವ ಅಳ್ಸ್ಕೊಬತ್ತೀನಿ ಅಂದವಳೆ, ಕಾಳು ಚೀಲ ಕೇಳು ನೀನು ಬರಲಿ, ಅದು ಹೆಂಗೆ ಬಂದಳು ಅದೇನು ಕೇಳಬೇಕು ನಂಗೆ ಗೊತ್ತು. ನಾವು ಇರೋ ಗಂಟೆ ನಾವು ಏನಾರು ಮಾಡ್ಕೊತೀವಿ, ನಿನ್ಗೆ ಯಾಕೆ ನಿನಗೆ ಯಾಕೆ ಈಗಲೇ ಪಾಲು ಕೊಡವ ಅಂತ ಕೇಳ್ತೀನಿ ನಾನು. ನೀನು ತಲೆಗೆಡ್ಸ್ಕೊಬೇಡ ನೀನು, ಆರಂಭ ಮಾಡ್ಸು ನೀನು. ಹೇಳಿನಿ ಅವ್ನಿಗೆ ಅಳ್ಸ್ಕೊಬಂದು ಕೊಡ್ತಾಳೆ ಕಾಳುಗಳ ಚೆಲ್ಸು.
ಅಯ್ಯೋ ಅಪ್ಪ ಬೇಡ ಬಿಡಪ್ಪ, ಬೇಡ, ಅದೇ ಹಾಕ್ಬೇಕು ಸುಮ್ಮನೆ.
ನೋಡು, ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ತಂದು ಮಡ್ಗಿದ್ರು ಅಂತಾರೆ ಅಪ್ಪ. ನಿಂದ ಅಮ್ಮ ನೀನು ಕಾಲ್ಗಾರೆ ಬೀಳ್ತೀನಿ ಅಪ್ಪ, ನೀನು ಕೇಳಕ್ಕೆ ಹೋಗ್ಬೇಡ ಕಣಪ್ಪ, ನೀನು ಕೇಳಕ್ಕೆ ಹೋಗ್ಬೇಡ. ಯಾವ ಆರಂಭನೂ ಬೇಡ, ಏನು ಬೇಡ, ಏನೋ ಆರಂಭನೆ ಮಾಡಬೇಕು ಅನ್ನೋದು ಏನಿದದು ಅಲ್ಲ ಕಣಪ್ಪ. ಏನು ಇಲ್ವಪ್ಪ, ನಮ್ಮನೆ ನಮ್ಮನ್ನೇ ಸಾಯಿಸ್ತಾರಲ್ಲ. ಅಯ್ಯೋ, ಎಲ್ಲಕ್ಕೂ ನಾನೇ ಸಾಯ್ಬೇಕಲ್ಲ ಅಲ್ಲಿ ಅನ್ಕೊಂಡು ನಾನು. ನಾನು ಇಲ್ಲಿದ್ರೆ ನಮ್ಮ ಅತ್ತೆಗೆ ಕನಿಕರಣ ಅನ್ನೋದಿಲ್ಲ, ಉಣ್ಣಕ್ಕೆ ತಿನ್ನಕ್ಕೂ ನೆಮ್ಮದಿ ಕೊಡೋಕ್ಕಿಲ್ಲ. ಮನೇಲಿ ಕೆಲಸ ನಾನು ಒಬ್ಳೆ ಮಾಡಿ ಸಾಯ್ಬೇಕು, ಹೊರಗೆ ಒಳಗೆ ದುಡಿಬೇಕಲ್ಲ. ಹೆಂಗ ನಮ್ಮ ಅಪ್ಪನ ಮನೆ ಇರೋದ ಅಂದರೆ ಎಲ್ಲರೇ ಜೊತೆಗೆ ಹುಟ್ಟು ಅಕ್ಕ ತಂಗಿಯರಾಗಿ ಇವರು ಎಲ್ಲರೇ ಚೆನ್ನಾಗಿರವ. ನೀನು ಹೆಂಗೋ ಅವ್ವನು ಅಪ್ಪನು ನೋಡ್ಕೊ ಚೆನ್ನಾಗಿ. ನಾವಾರು ನಮ್ಮ ಗಂಡನ ಮನೆಗೆ ಬರೋಕ್ಕಾಯ್ಕಿಲ್ಲ ಅನ್ನೋದು ಅವಳು ಬಾಯಲ್ಲಿ ಬರೋಕಿಲ್ಲ. ಆ ಬೆಳೆದ್ರು ಅಪ್ಪ ಹೇಳ್ತಾಳೆ, ಆರಂಭ ಮಾಡಿ ಏನಾರೇ ಬೆಳೆದ್ರೂ ಅವಳಿಗೆ ಒಂದು ಪಾಲು ಕೊಡ್ಲೇಬೇಕಂತೆ, ಇಲ್ಲ ಅಂದರೆ ಅವಳು ಯಾವುದೇ ಕಾರಣಕ್ಕೂ ಬಿಡಕ್ಕಿಲ್ವಂತೆ. ಅದೇನೋ ಭಾವನೆ ಬೋದದಂತೆ, ಭಾವ ಹೋಗಿ ಇಸ್ಕೊಬರಕು ಆಸ್ತಿ ಅಂತ ಬೈತಿದ್ನಂತೆ ಕಣಪ್ಪ.
ಅವನು ನಾನು ಹೇಳ್ತಿ ಕೇಳ್ಕೊ, ಅವ್ನು ಬಯ್ಯೋ ಒಂದ್ಸಲ ಇವಳು ಇಲ್ದವ್ರು ಉತ್ಪತ್ತಿ ಮಾಡ್ತಾ ಇರೋದಕ್ಕ ಸುಮ್ ಕೂತ್ಕೋ. ಇವಳು ನಾಟಕತ್ ಬಿಡು ಮಗ, ಅವನೇನು ಹೇಳಕ್ ಹೋಗಿದ್ದಾನ ಏನೋ, ಅವನೇನು ನನ್ ಗುಟ್ಟಿದಾನ ನನ್ನ ಆಸ್ತಿ ಮೇಲೆ ಆಸೆ ಮಾಡಕ್ಕೆ? ಇವಳು ಹಂಗೆ ಕಲ್ತಿರೋ ದುರ್ಬುದ್ಧಿ.
ಕಾಣೆ ಕಣಪ್ಪ, ಏನಾರೇ ಅಲ್ಲಿಯಪ್ಪ, ಬೇಡ ನನಗೆ ಆಸ್ತಿನೂ ಬೇಡ ಏನು ಬೇಡ, ನಮಗೆ ಇರೋ ಗಂಟೆ ಯಾಕೋ ಮನೇಲಾರು ನೆಮ್ಮದಿಗಿರಕ್ ಬಿಟ್ರು ಸಾಕು ಹೇಳ್ತಾಳೆಪ್ಪ. ಆಮೇಲೆ ಮನೆಗೇನೆ ರೆಡಿ ಮಾಡಿಸ್ಕೊಬಿಟ್ಟು ಇಲ್ಲೇ ಇರಕ್ಕೆ ನಿಂತ್ಕೊಬಿಟ್ಟಿರಿ. ಆಮೇಲೆ ನಾನಂತೂ ಸುಮ್ಕಿರಕ್ಕಿಲ್ಲ, ನಾನು ಮನೇನ ನಾನು ಭಾಗ ತಕತೀನಿ ಅಂತ ಕುಂತಾಳೆ ಕಣಪ್ಪ.
ಮತ್ತು ಮಾಡ್ಲೇಳವ ಮಾಡ್ಲೇಳ, ನಮಗುವೆ ಬಟ್ಟೆನೂ ಬರೇನು ಒಗಿಬೇಕು ಅವ್ವ ಅಪ್ಪನಿಗೆ. ಆಸ್ತಿ ಮಾತ್ರ ಬರೋಳು, ನಮ್ಮ ಸೇವೆ ಮಾಡೋಕ್ಕಾಕಿಲ್ವಾ? ಮಾಡಬೇಕು ಸೇವೆನುವೇ. ಓ.
ಅಯ್ಯೋ, ಏನೋ ಕಾಣೆಕಂತ ಹೋಗಪ್ಪ, ಏನೋ ಕಾಣೆ, ನಮ್ಮ ಮನೆ ಬರೋದು ಸರಿಯಾಗಿಲ್ಲ ಅಂದ್ರೆ ಹಿಂಗೆ ಕಣಪ್ಪ. ಅಯ್ಯೋ, ಏನು ಮಾಡಿಯೇ ಹೋಗತ್ತಾಗೆ, ನೀನೇನು ತಲೆಗೆಡ್ಸ್ಕೊಬೇಡಪ್ಪ. ಕೂಲಿ ಕೆಲ್ಸಕ್ಕೆ ಹೋದ್ರು ನನ್ನ ಸಾಕ್ತಾರೆ ನನ್ನ ಗಂಡ ಅನ್ನೋ ಧೈರ್ಯ ನನ್ಗೆ ಅದೇ. ನೀನು ಸುಮ್ಮನಿರಪ್ಪ, ನೀನು ನೀನೇನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ನೀನೇನು ಇದು ಮಾಡ್ಕೊಳಕ್ ಹೋಗ್ಬೇಡ, ಬೇಜಾರು ಮಾಡ್ಕೊಳಕ್ಕೆ. ನನ್ನ ಗಂಡ ಕೂಲಿ ಮಾಡಿದ್ರು ನನ್ನ ಸಾಕೆ ಸಾಕ್ತಾರೆ ಅನ್ನೋ ನಂಬಿಕೆ ನನ್ಗೆ ಅದೇಯಪ್ಪ. ಸುಮ್ಮನಿರು ನೀನು, ಯಾಕೆ ಯೋಚನೆ ಮಾಡಿಯೇ? ನೀವೇನೋ ಪಾಪ ನನ್ನ ಮಗಳು ಗಂಡ ಮನೆ ಗಂಡ ಕರ್ಕ ಬಂದ್ಬಿಟ್ಟವಳೆ, ಅವಳ ಬಿಡ್ಬೇಡ್ದು ಕೈ ಬಿಡ್ಬೇಡ್ದು ಅನ್ನೋದು ನಿನ್ನಲ್ಲದೆ ಅವಳಲ್ಲಿ ಇದ್ದದ. ಆ ಕರುಬ್ಲಿಲಿ ಕರುಲ್ ಬುದ್ಧಿ ಕಲ್ತಿರೋಳಲ್ಲಿ ಇದ್ದದೆ ಹೇಳು. ಕರುಲ್ ಬುದ್ಧಿ ಮಾಡ್ಕೊ ಮಾಡ್ಕೊ ಬಂದಿರೋಳು ಉದ್ದಿನ ಉದ್ದಿಕ್ಕುವೆ ಅದು ಸರ್ ಬಂದದ. ತಲೆಗೆಡ್ಸ್ಕೊಬೇಡ ಬಿಡು, ಇನ್ನೇನು ಮಾಡೋಕ್ಕಾಗದು. ಸುಮ್ಮನೆ ನಾವು ಸಾಕಾಗೋದು. ನಾನು ಅಕ್ಕ ಅಕ್ಕ ಆಗ್ತಿರೋ ನಮ್ಮ ಅತ್ತಿರೋ ಅಂತ ನಾನು ಅಷ್ಟು ಆಸೆ ಮಾಡ್ತೀನಿ, ಅವ್ರಿಗೆ ಅದು ಮನ್ಸಲ್ಲಿ ಇರ್ಬೇಕು ತಾನೇ. ಸರಿ ತಡಪ್ಪ, ಒಲೆ ಮೇಲೆ ಕಾಪಿ ಮಡಗಿನ ಸೀದೋದು ನೋಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.